ಕಾರಟಗಿ ಪುರಸಭೆಯಲ್ಲಿ ಪ್ರಗತಿ ಪರಿಶೀಲನಾ ಸಭೆ ಜರುಗಿತು. ಜಿಲ್ಲಾ ನಗರಾಭಿವೃದ್ಧಿ ಕೋಶ ಯೋಜನಾ ನಿರ್ದೇಶಕರಾದ ರೇಷ್ಮಾ ಹಾನಗಲ್ ಇವರು ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಪುರಸಭೆ ಅಧಿಕಾರಿಗಳ ಜೊತೆ ಚರ್ಚಿಸಲಾಯಿತು. ಸಭೆಯ ನಂತರ ಪೌರ ಕಾರ್ಮಿಕರನ್ನು ಆತ್ಮೀಯತೆಯಿಂದ ಮಾತನಾಡಿಸಿದ ಯೋಜನಾ ನಿರ್ದೇಶಕರು ಪೌರ ಕಾರ್ಮಿಕರ ಸಮಸ್ಯೆಗಳನ್ನು ಕೇಳಿ ತಿಳಿದುಕೊಂಡರು. ಕಾರಟಗಿ ಬ್ಯಾಡ್ಮಿಂಟನ್ ಒಳ ಕ್ರೀಡಾಂಗಣದ ಕಟ್ಟಡ ನಿರ್ಮಾಣ ಸ್ಥಗಿತಗೊಂಡಿರುವ ಬಗ್ಗೆ ಆಟಗಾರರು ಕೆಲಸ ಪ್ರಾರಂಭಿಸುವಂತೆ ಮನವಿಯನ್ನು ಸಲ್ಲಿಸಿದರು. ಪುರಸಭೆ ಸದಸ್ಯರಾದ ಆನಂದ್ ಇವರು ಪುರಸಭೆ ಆಡಳಿತದ ಕರ್ತವ್ಯ ಲೋಪಗಳ ಬಗ್ಗೆ ಪುರಸಭೆ ಅಧಿಕಾರಿ ಸುರೇಶ್ ಶೆಟ್ಟಿ ವಿರುದ್ಧ ದಾಖಲೆಗಳ ಸಮೇತ ದೂರನ್ನು ನೀಡಿದ್ದಾರೆ. ಪುರಸಭೆ ಅಧಿಕಾರಿ ಜನಪ್ರತಿನಿಧಿಗಳ ಗಮನಕ್ಕೆ ತಾರದೆ ಏಕಪಕ್ಷೀಯವಾಗಿ ಕಾಮಗಾರಿಗಳಿಗೆ ಅನುಮೋದನೆಯನ್ನು ನೀಡುತ್ತಿದ್ದಾರೆ. ಡಸ್ಟ್ ಬಿನ್ ಖರೀದಿಯಲ್ಲಿ ಟೆಂಡರ್ ಕರೆಯದೆ ಗುತ್ತಿಗೆದಾರರ ಜೊತೆ ಒಳ ಒಪ್ಪಂದ ಮಾಡಿಕೊಂಡಿದ್ದಾರೆ. ಹೀಗಾಗಿ ಕಳಪೆ ಗುಣಮಟ್ಟ ಇರುವ ಡಸ್ಟ್ ಬಿನ್ಗಳನ್ನು ಪೂರೈಕೆ ಮಾಡಿದ್ದಾರೆ ಎಂದು ಆರೋಪಿಸಿದರು. ಎರಡು ಸಾವಿರದ ಹದಿನಾರರಿಂದ ಇಲ್ಲಿವರೆಗೆ ಸುಮಾರು ಎಂಟು ವರ್ಷಗಳಿಂದ ರೈಸ್ ಮಿಲ್ಗಳಿಂದ ಬರಬೇಕಾದ ತೆರಿಗೆ ವಸೂಲಿ ಮಾಡಿಲ್ಲ. ಪುರಸಭೆಗೆ ಬಂದು ಹೋದ ಎಲ್ಲ ಮುಖ್ಯಾಧಿಕಾರಿಗಳು ರೈಸ್ ಮಿಲ್ಗಳಿಂದ ಬರಬೇಕಾದ ಕೋಟ್ಯಾಂತರ ರೂಪಾಯಿ ತೆರಿಗೆಯನ್ನು ವಸೂಲಿ ಮಾಡಿಲ್ಲ ಎಂದು ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಯೋಜನಾ ನಿರ್ದೇಶಕರು ಮುಖ್ಯಾಧಿಕಾರಿಗಳಿಗೆ ಖಡಕ್ ಸೂಚನೆಯನ್ನು ನೀಡಿದರು. ಕೂಡಲೇ ತೆರಿಗೆ ಪಾವತಿ ಮಾಡದ ರೈಸ್ ಮಿಲ್ಗಳನ್ನು ಸೀಜ್ ಮಾಡಬೇಕು, ಇಲ್ಲವಾದರೆ ನಿಮ್ಮ ಮೇಲೆ ಕ್ರಮ ಕೈಗೊಳ್ಳುತ್ತೇವೆ ಎಂದಿದ್ದಾರೆ.
ಈಗ ಮೂರು ಕಾಲ್ ಅಂತೂ ಆಗ್ಲೇಬೇಕಲ್ಲ, ಅಲ್ಲಿವರೆಗೂ ನೀವು ವೇಟ್ ಮಾಡಲೇಬೇಕು, ಯೂಸ್ ಆಗ್ಲೇಬೇಕಲ್ಲ.
ಮೇಡಮ್ ನಮಸ್ಕಾರ, ನಾನು ಪುರಸಭೆ ಮೆಂಬರ್.
ಹ್ಞೂ, ಖಾಲಿ ಮೆಂಬರ ನೀವೀಗ?
ಖಾಲಿ ಮೆಂಬರ್ ಪ್ರೆಸೆಂಟ್. ಮೇಡಮ್, ಇದು
ಮಾತಾಡ್ದವ್ರು ಬನ್ನಿ ಈ ಕಡೆ.
ಡೈವರ್ಸ್ ಕಾಳಮ್ಮ temple N S C peoples living ಅಂತ ಐತೆ.
ಮಾತಾಡೋರು ಬನ್ನಿ, ಬೇರೆಯವರು ಏನಿದ್ರೆ
ಇವ್ರು ನಮ್ಮನ್ನ ಕೇಳಾರ್ದ ಇವರು ವರ್ಕ್ ಇಡ್ಲಿಕ್ಕೆ ವಾರ್ಡ್
ಅವ್ರ ಅಡ್ಮಿನಿಸ್ಟ್ರೇಟರ್ ಇದಾರಲ್ಲ, ಅಡ್ಮಿನಿಸ್ಟ್ರೇಟರ್ ಕೇರ್ ಮಾಡಿರ್ತಾರೆ.
ಹ್ಞೂ ಅಲ್ರಿ, ಮತ್ತೆ ವಾರ್ಡ್ನಾಗ ನಾವು ಮೆಂಬರ್ ಇದೇವ್, ನಾವು ಯಾಕೆ ನಮ್ಮನ್ನ ಕೇಳಿ
ಯಾರನ್ನ ಕೇಳ್ತೀರಪ್ಪ ನೀವು?
ಮೇಡಮ್, ಅದು last time drinking water savings sign ಮಾಡಕ್ ಹೋಗ್ಬಿಡ ಸರ್ ಹತ್ರ. ಅಲ್ಲಿ ಗಾಳಮ್ಮ ಟೆಂಪಲ್ ಹತ್ರ ಒಂದು ರೋಡ್ ಬೇಕು ಸರ್ ನಮ್ಗಂತ ಬಂದಿದ್ರು, ಹಂಗಾಗಿ ಇಟ್ಕೊಂಡಿದ್ದಾರೆ.
ಸರ್? ಅಲ್ಲ ಸರ್, ನಾನು ವಾರ್ಡ್ ಕೌನ್ಸಿಲರ್ ಇದೀನಿ.
ಯಾರು ಯಾರು?
ನಾನು ನನಗೂ ಸರ್ ಸಮಯ ಅಲ್ಲಿ ಏನು ಸಂದರ್ಭ ನಮಗೆ ಗೊತ್ತಿರ್ತಾವ, ಎಲ್ಲಿ ಸಮಸ್ಯೆ ಇಲ್ಲ ಅಂತ ನಿಮ್ಗೆ ತಿಳಿದಲ್ಲಿ ಇಟ್ಕೊಳ್ಳಿ.
ಜನ ಬಂದ ಮಿನಿಸ್ಟರ್ ಹತ್ರ ಹೇಳಿದಾಗ ಮಿನಿಸ್ಟರ್ ಅದನ್ನು ತಗೊಳ್ರಿ ಅಂದ್ರೆ ನಮ್ಮ ಹಂಗಾಗಿ ಇಂಜಿನಿಯರ್ ಅದನ್ನು ಹಾಕೊಂಡಿದ್ರು.
ಹಾಗೆ ಆಮೇಲೆ ನಮ್ಮ
ಆಯ್ತು, ನೆಕ್ಸ್ಟ್ ಇದ್ರಲ್ಲಿ ಅವ್ರದ್ದು ಏನಿದೆ ನೋಡಿ ಮಾಡ್ತೀನಿ.
ಮೇಡಮ್ ಅವರೇ, ಈಗ ನಮ್ಮ ಕಾರ್ಟಿಗೆಯಲ್ಲಿ ಟೋಟಲ್ ಮಿಲ್ ಎಷ್ಟು ಚಾರ್ಜಲ್ಲಿ ಒಂದು ಮಿಲಿಗೆ ಟ್ಯಾಕ್ಸ್ ಎಷ್ಟಿದೆ ತಗೊಳ್ರಿ, ಎಲ್ಲ ಡೀಟೇಲ್ಸ್ ಐತಿ. ಒಂದು ಮಿಲಿಗೆ ಕಾಮರ್ಷಿಯಲ್ ಮಿಲಿಗೆ ಐವತ್ತು ಸಾವಿರ ರೂಪಾಯಿ ಟ್ಯಾಕ್ಸ್ ಕಟ್ತಾರೆ.
ಹ್ಮ್ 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 ಟ್ಯಾಕ್ಸ್ ಕಟ್ಟಿಲ್ವಾ?
ಎರಡ್ ಸಾವಿರದ ಹದಿನಾರರಿಂದ ಇಲ್ಲಿವರೆಗೂ ಟ್ಯಾಕ್ಸ್ ಇಲ್ಲ. ಎಷ್ಟು ಮಿಲ್ ಚಾಲ್ತಿಯಲ್ಲಿದ್ದಾವೆ ತಗೊಳ್ರಿ, ಎಲ್ಲ ಇಂಪಾರ್ಟೆಂಟ್ ಇದೆ ನೋಡಿ.
ಫಸ್ಟ್ ನೀವು ದೊಡ್ಡ ದೊಡ್ಡ ಟ್ಯಾಕ್ಸ್ ಕಲೆಕ್ಷನ್ ಮಾಡ್ಬೇಕಲ್ಲ.
ಅಂದ್ರೆ ಎಷ್ಟು ನಷ್ಟ ಆಯ್ತು ನಮಗೆ ಕರಸಿಗೆ ನೋಡ್ರಿ.
ಅಲ್ರಿ ಸುರೇಶ್, ಫಸ್ಟ್ ನೀವು
ಮಿಲ್ಲಿಗೆ ನೋಟಿಸ್ ಮಾಡಿದ್ವಿ ಮೇಡಮ್.
ತಗೊಳ್ಳಿ.
ಹಾ, ಸೀಸ್ ಮಾಡ್ರಿ.
ಕೆಲವೊಂದು ಕೆಲವೊಬ್ಬರು ಕೆಲವೊಂದು ಚಾಲು ಇರ್ಲಾರ್ದವಕ್ಕೂ ನಾವು ನೋಟಿಸ್ ಕೊಟ್ಟಿವಿ ಮೇಡಮ್ ಅವ್ರಿಗೆ.
ಎಷ್ಟಿದೆ ಗೊತ್ತಾ? ಸರಿ ಸುಮಾರು ಮೂವತ್ತರ ಮೇಲಿದಾವೆ ಚಾಲ್ತಿಯಲ್ಲಿರೋ. ಅಲ್ರಿ, ಕರೆಕ್ಟ್, ನಮಗೆ ನೋವಾಗೈತಿ.
ಸುರೇಶ, ಸುರೇಶ, ತಡ್ರಿ ಸರ್, ನಾ ಹೇಳ್ತೀನಿ ನಾ ಹೇಳ್ತೀನಿ ಕೊಡ್ರಿ
ಹಾ, ತಗೊಳ್ರಿ, ರೆಕಾರ್ಡ್ ಇದು ನೋಡ್ರಿ ಮೇಡಮ್.
ಬಹಳ ಸಲ ಹೇಳಿದ್ದಾರೆ, ಹೇಳಿದ್ರು.
ಇದು. ನೀವು ನೀವು ಮಾತ್ರ ಇಟ್ಕೊಳ್ರಿ, ನಾನು ಮಾತಾಡ್ತೀನಿ.
ಹಾ ಮೇಡಮ್,
ಸುರೇಶ, ನೀವು ಟ್ಯಾಕ್ಸ್ ಕಲೆಕ್ಷನ್ ಫಸ್ಟ್ ದೊಡ್ಡದ್ರಿಂದ ಕಮರ್ಷಿಯಲ್ ಮತ್ತೆ ನಿಮ್ದೇನು
ಚಾಲ್ತಿದಾರ್ದ
ಲಿಸ್ಟ್ ಔಟ್ ಮಾಡಿಸಿದ್ವಿ ಮೇಡಮ್.
ಇಂಡಸ್ಟ್ರೀಸ್ ಇರ್ತಾವಲ್ಲ, ಇಂಡಸ್ಟ್ರಿದು ಫಸ್ಟ್ ಮಾಡಿಸಿ.
ಐವತ್ತು ಸಾವಿರ ರೂಪಾಯಿ ಟ್ಯಾಕ್ಸ್ ಇರ್ತಾರೆ
ಇಂಡಸ್ಟ್ರಿಯಲ್ಲಿ
ಕಮರ್ಷಿಯಲ್ ಮೇಡಮ್,
ಇಂಡಸ್ಟ್ರಿದು ಫಸ್ಟ್ ಮಾಡಿಸಿದ್ರೆ ನಿಮ್ದು ಇದು
ಸಪ್ರೇಟ್ ಡಿಮ್ಯಾಂಡ್ ಬರುತ್ತೆ.
ಆದ ಟ್ಯಾಕ್ಸ್ ಅದು.
ರೇಸ್ ಆಗ್ತದಲ್ಲಪ್ಪ, ನೀವು ಬರೋ ಅಮೌಂಟ್ ಜಾಸ್ತಿ ಆಗ್ತೈತಿ. ಎಷ್ಟು ವರ್ಷದವ್ರು ಮಾಡಿಲ್ಲ, ಎಲ್ಲ ಸೇರಿ ಅವ್ರಿಗೆ ದಂಡ ಹಾಕ್ರಿ. ದಂಡ ಹಾಕಿ ಕಟ್ಟಲಿಲ್ಲ ಅಂದ್ರೆ ಸೀಸ್ ಮಾಡ್ರಿ, ಲಾಕ್ ಮಾಡ್ಸ್ರಿ.
ಸರ.
ಸಪ್ರೇಟ್ ಡಿಮ್ಯಾಂಡ್ ಮಾಡಿಸ್ತೀವಿ.
ಆಯ್ತಿಲ್ಲ ನೀವು ಮಾಡಿಸಪ್ಪ ಅವರು ಮಾಡಿಸ್ಬೋದು ತಾನೇ?
ಒಂದು ವರ್ಷಕ್ಕೆ ಸುಮ್ಮನೆ ಕಾಮರ್ಷಿಯಲ್ ಅಂಗಡಿಗಳಿಗೆ ಇಪ್ಪತ್ತರಿಂದ
ಮೂರು ನೋಟಿಸ್ ಕೊಡ್ಲೇಬೇಕು.
ಮೇಡಮ್.
ಮೂವತ್ತು ಸಾವಿರ ರೂಪಾಯಿ ಟ್ಯಾಕ್ಸ್ ತಗೊಂತಾರೆ. ಸರಿ ಸುಮಾರು ಒಂದು ಮಿಲ್ಲು ಕೋಟ್ಯಾನುಗಟ್ಟಲೆ ಒಂದು ವರ್ಷಕ್ಕೆ ಆದಾಯ ಇರ್ತೈತಿ. ಅಂತದಕ್ಕೆ ಐವತ್ತು ಸಾವಿರ ರೂಪಾಯಿ ಒಂದು ಒಂದೇ ವರ್ಷ ಚಾಲ್ತಿ ತಗೊಂಡಾರಂದ್ರೆ ಇದು ಏನ್ ಅರ್ಥ? ಏನ್ ಇಲ್ಲಿಗಲ್ ಇದಾರೆ ಇವರು?
ಎಷ್ಟಿದಾವೆ ಇಲ್ಲಿ?
ಮೂವತ್ತೆರಡು ರೈಸ್ ಮಿಲ್ಗಳು.
ಮೂವತ್ತರ ಮೇಲೆ ರೈಸ್ ಮಿಲ್ ಇದಾವೆ.
ಮೂವತ್ತು ಅಬೋ ಮೇಲೆ ಇದೆ.
ಫಸ್ಟ್ ಅದನ್ನ ಕಲೆಕ್ಟ್ ಮಾಡಿ. ತಡ್ರಿ. ನಿಮಗೆ ಒಂದು ವೀಕ್ ಟೈಮ್ ಕೊಡ್ತೀನಿ ನಾನು. ಒಂದು ವೀಕಲ್ಲಿ ಎಲ್ಲ ಮಿಲ್ಲದು ಇದು ಕ್ಲಿಯರ್ ಆಗುತ್ತೆ.
ಲಿಸ್ಟ್ ಔಟ್ ಮಾಡಿ.
ಹಾ, ಲಿಸ್ಟ್ ಮಾಡಿ ಕ್ಲಿಯರ್ ಆಗ್ಬೇಕು.
ಆಮೇಲೆ ಮೇಡಮ್ ಇನ್ನೊಂದು ಮೇಡಮ್,
ಕ್ಲಿಯರ್ ಆಗ್ಲಿಲ್ಲ ಅಂದ್ರೆ ಕಾನೂನಾತ್ಮಕವಾಗಿ ಏನ್ ಕೆಲಸ ಮಾಡ್ಬೇಕು ಅದನ್ನ ಮಾಡಿ.
ಇನ್ನೊಂದು ರಿಕ್ವೆಸ್ಟ್ ಮೇಡಮ್. ಈಗ ಡಸ್ಟ್ಬಿನ್ಗೆ ಅಂತೇಳಿ ಸರಿ ಸುಮಾರು ಎರಡು ಲಕ್ಷ ರೂಪಾಯಿ ಬಿಲ್ ಮಾಡ್ಕೊಂತಾರೆ. ಯಾವ ಟೆಂಡರ್ ಆಧಾರ ಮೇಲೆ ಕರೆದಾರೆ ಕೇಳ್ರಿ, ತಗೊಳ್ರಿ.
ನೀವು ಒಂದು ಕೆಲಸ ಮಾಡಿ ಸರ್, ನನಗೆ ಲೆಟ್ರ್ ಕೊಡ್ರಿ, ನಾನು ಇದು ಮಾಡ್ತೀನಿ. ನನಗೊಂದು
ಓಕೆ ಮೇಡಮ್, ಎಲ್ಲ ನನಗೆ ಲಿಖಿತ ರೂಪದಲ್ಲಿ
ಎಲ್ಲ ರೆಡಿ
ನನಗೊಂದು ಲಿಖಿತ
ಕೊಡ್ತೀನಿ
ಮಾಡಿ ಲೆಟರ್
ರೂಪದಲ್ಲಿ
ಮೇಡಮ್.
ಕೊಡ್ತಾರೆ.
ಕೊಡ್ರಿ, ನಾನು ಏನಾಗೈತೆ ಅಂತ ಕೇಳ್ತೀನಿ ಅವ್ರಿಗೆ, ಆಯ್ತಾ?
ಹ್ಞೂ ಮೇಡಮ್.
ಈಗ ಒಂದೊಂದೇ ಅಂದ್ರೆ ನಮಗೂ ಗೊತ್ತಾಗ್ತದೆ.
ಓಕೆ ಮೇಡಮ್, ಇದನ್ನ ರೀ ರೀಕಾಲ್ ಮಾಡಕ್ಕೆ ಹೇಳ್ರಿ ಮೇಡಮ್.
ಹಾ, ಇಲ್ಲ, ಇದು ಆಲ್ರೆಡಿ ಆಗ್ಬಿಟ್ಟದಲ್ಲ, ರೀಕಾಲ್ ಯಾಕೆ ಮಾಡ್ಬೇಕು? ಈಗ ಡಿಸೈಡ್ ಮಾಡಿ ಮಾಡಿದ್ದಾರೆ.
ಅಂದ್ರೆ ಮೇಡಮ್, ನಮ್ಮ ಜನಪ್ರತಿನಿಧಿ ನಮ್ಮ ಗಮನಕ್ಕೆ ಇರ್ಲಾರ್ದಂಗೆ ಅವ್ರು ಸುಮಾರು ಒಂದು ಕೋಟಿ ರೂಪಾಯಿ ಮೇಲೆ ಆದಾಯ ಇರುತ್ತೆ.
ಈಗ ಅಡ್ಮಿನಿಸ್ಟ್ರೇಟರ್ ಅದಕ್ಕೆ ಸೈನ್ ಮಾಡಿದ್ದಾರೆ.
ಸರಿ ಸುಮಾರು ಏನೇನು ಮಾಡ್ತಾರ, ಒಂದು ವರ್ಷದ ಆದಾಯಕ್ಕೆ ಐವತ್ತು ಸಾವಿರ ರೂಪಾಯಿ ಅಷ್ಟೇ ಟ್ಯಾಕ್ಸ್ ತುಂಬ್ಕೊಂತಾರ. ಒಂದು ಕಾಮನ್ ಆಗಿ ಆ, ಒಂದು ಕಾಮನ್ ಆಗಿ ಒಂದು ಕಾಮರ್ಷಿಯಲ್ ಒಂದು ಅಂಗಡಿಗೆ ಸರಿ ಸುಮಾರು ಅಂತಂದ್ರೆ ಒಂದು ಇಪ್ಪತ್ತರಿಂದ ಮೂವತ್ತು ಸಾವಿರ ರೂಪಾಯಿ ಅವರು ಕಾಮರ್ಷಿಯಲ್ ಟ್ಯಾಕ್ಸ್ ತಗೊಂತಾರೆ. ಒಂದು ಮಿಲ್ಲಿಗೆ ಐವತ್ತು ಸಾವಿರ ರೂಪಾಯಿ ತಗೊಂತಾರೆ. ಇದು ಏನು ಅರ್ಥ ಅಂದ್ರೆ ಇನ್ಲೀಗಲ್ ಅಧಿಕಾರಿಗಳು ಇನ್ಲೀಗಲ್ ಇದ್ದಾರೆ ಅಂತ ಇದ್ರ ಅರ್ಥ. ಯಾಕಂದ್ರೆ ಸರಿ ಸುಮಾರು ಮೂವತ್ತೆರಡು ಮಿಲ್ಗಳು ಚಾಲು ಇದಾವ. ಮೂವತ್ತೆರಡು ಮಿಲ್ಗಳು ಚಾಲು ಇತ್ತಂದ್ರೆ ನಮ್ಮ ಒಂದು ಆ, ಪುರಸಭೆಗೆ ಆದಾಯ ಸರಿ ಸುಮಾರು ಕೋಟ್ಯಾಂತರ ರೂಪಾಯಿ ಆದಾಯ ಬರಬೇಕು. ಅಂಥದ್ರಲ್ಲಿ ಬರೇ ಒಂದು ವರ್ಷದ ಚಾಲ್ತಿಯಲ್ಲಿ ಇಟ್ಕೊಂಡು ಐವತ್ತು ಸಾವಿರದಿಂದ ಐವತ್ತೆರಡು ಸಾವಿರ ರೂಪಾಯಿ ಟ್ಯಾಕ್ಸ್ ಕಟ್ತಾರಂತಂದ್ರೆ ನಮಗೆ ಪ್ರತಿಯೊಂದು ಒಂದು ಕಾಮಗಾರಿ ಇರಲಿ, ಇನ್ನೊಂದು ಇರಲಿ, ಎಲ್ಲದಕ್ಕೂ ನಷ್ಟ ತಾನೇ. ಆ, ಇವತ್ತು ಸರ್ಕಾರ ದುಡ್ಡು ಆ, ನಷ್ಟ ಆಗಬಾರ್ದು, ಯಾವುದಾದ್ರೂ ಒಂದು ಕೆಲ್ಸಕ್ಕೆ ಪ್ರಯೋಜನ ಆಗ್ಬೇಕು ಅನ್ನೋದು ಒಂದು ಉದ್ದೇಶ ಇಟ್ಕೊಂಡೇ ನಾವು ಮಾಡಿರ್ತೀವಿ. ಅದನ್ನು ಬಿಟ್ಟು ಇನ್ನೂ ಒಂದು ಆ, ಪೌರ ಕಾರ್ಮಿಕರಲ್ಲಿ ಆ, ಇನ್ನೇನು ಇವ್ರು ಏನದಾರಲ್ಲ ಡ್ರೈವರ್ಸ್, ಲೋಡರ್ಸ್ ಅಂತೇಳಿ, ಅವ್ರದ್ದು ಇ ಪಿ ಎಫ್ ಮತ್ತು ಇ ಸಿ ಎಫ್ ಇಪ್ಪತ್ತು ನಾಲ್ಕು ತಿಂಗಳಾಯ್ತು, ಯಾಕೆ ಹಾಕಿಲ್ಲ? ಏನು ಉದ್ದೇಶ ಐತಿ ಇವ್ರದ್ದು? ಮತ್ತು ಅವರು ಪಾಪ ಇವತ್ತು ಟೆಂಡರ್ ಮೂಲಕ ದುಡಿತಾರಿಲ್ಲ, ಮತ್ತು ಅವರಿಗೆ ಏನಾದರೂ ಬೇಕಲ್ಲ, ಅವ್ರಿಗೆ ಜೀವನಕ್ಕೆ ಒಂದು ಆಧಾರ ಅಂತ ಬೇಕಾ ಬೇಡ? ಅಂಥದ್ರಲ್ಲಿ ಕೂಡ ಅದರಲ್ಲಿ ಸನೇ ದುಡ್ಡನ್ನು ಪೂಲ್ ಮಾಡ್ತಾ ಇದ್ದಾರೆ. ನಂತರ ಪುರಸಭೆಯಲ್ಲಿ ಸುಮಾ ನಮ್ಮ ಪುರಸಭೆಯಲ್ಲಿ ಸುಮಾರು ಡಸ್ಟ್ಬಿನ್ಗಳನ್ನು ಕಸ ವಿಲೇವಾರಿ ಮಾಡಲಿಕ್ಕೆ ಎರಡು ಲಕ್ಷ ರೂಪಾಯಿ ಬಿಲ್ ಮಾಡ್ತಾರೆ. ಯಾವ ದೇಶದ ಮೇಲೆ ಬಿಲ್ ಮಾಡಿದ್ರು? ಟೆಂಡರ್ ಆಗಿದೆಯಾ? ಇಲ್ಲ. ಸ್ವತಃ ತಮ್ಮ ಒಂದು ಆಡಳಿತ ಮೂಲಕ ಏಜೆನ್ಸಿ ಅವರ ಒಂದು ಲಿಂಕ್ ಇಟ್ಕೊಂಡು ಇದನ್ನ ಬೊಕ್ಕಸ ಹೊಡೆಯಕ ಮತ್ತೆ ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಸಂಬಂಧಪಟ್ಟಂತ ಮೇಲಧಿಕಾರಿಗಳಿಗೂ ತಿಳಿಸಿದ್ದೀನಿ. ಬಟ್ ಅದ್ರ ಬಗ್ಗೆ ಅವರೆಲ್ಲ ಕ್ರಮ ತಗೊಂತೀನಿ ರೀ, ಇದನ್ನೆಲ್ಲ ಎವಿಡೆನ್ಸ್ ಕೊಡ್ರಿ ಅಂತ ಹೇಳಿದ್ರೆ ಅದಕ್ಕೂ ಕೂಡ ನಮ್ಮ ತಕ್ಕ ಇದಾವೆ. ಅದನ್ನ ಬಹಿರಂಗ ಚರ್ಚೆ ಮಾಡಿದ್ದೀನಿ ಮೇಡಮ್ಗೆ, ಅದಕ್ಕೂ ಕೂಡ ನಾನು ಆ್ಯಕ್ಷನ್ ಮಾಡ್ಕೊಂತೀನಿ ಅಂತ ಹೇಳ್ಯಾರ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಇನ್ನೂ ನಾನು ಮತ್ತೆ ಡಿ ಸಿ ಅವರಿಗೆ ಗಮನಕ್ಕೆ ಹಾಕ್ತೀನಿ ಅಂತೇಳಿ ಈ ಮಾತನ್ನು ಮುಗಿಸ್ತೀನಿ. ಆ, ಈ- ಈಗ ಪಿ ಡಿ ಎಮ್ ಮೇಡಮ್ ಅವರು, ಪಿ ಡಿ ಮೇಡಮ್ ಅವರು ಏನಂದ್ರು, ನೋಡ್ರಿ ಸರ್, ನಿಮ್ದು ನಿಮ್ದು ಏನೇ ಇದ್ರು ಕೂಡ ಅದು ಲೆಟರ್ ಮೂಲಕ ಕೊಡ್ರಿ, ನಾನು ಅದ್ರ ಬಗ್ಗೆ ಆ್ಯಕ್ಷನ್ ತೊಗೋತೀನಿ ಅಂತ ಪತ್ರಿಕಾ ಮಾಧ್ಯಮದಲ್ಲಿ ಕೂಡ ಅವರು ಒಳಗಡೆ ನಾನು ಅವ್ರು ವಿಚಾರಿಸಿದಾಗ ಹೇಳಿದರು.
ಏನಂದ್ರೆ ಮೇಡಮ್, ಏನಂದ್ರೆ ಇವಾಗ? ರೈಸ್ ಮಿಲ್ ಬಗ್ಗೆ ಏನಂದ್ರೆ?
ರೈಸ್ ಮಿಲ್ ಬಗ್ಗೆ ಎಲ್ಲ ಎವಿಡೆನ್ಸನ್ನು ಕಲೆಕ್ಟ್ ಮಾಡಿ ನೀವು ನಮಗೆ ಕೊಡ್ರಿ, ಅದ್ರ ಬಗ್ಗೆ ನಾವು ಚಾರ್ಜ್ ತೊಗೊತೀವಿ, ಅದೇನಿರಲಿ ಸಂಬಂಧಪಟ್ಟ ಅಧಿಕಾರಿಗಳು ನಾವು ಅವ್ರನ್ನ ನಾವು ಮುಂದೆ ಕ್ರಮ ತೊಗೊತೀವಿ ಅಂತ ಅವರು ನಮಗೆ ಬಹಿರಂಗವಾಗಿ ಹೇಳಿದ್ದಾರೆ.